ನಮಸ್ಕಾರ ಎಲ್ಲರಿಗೂ, ನೀವು ನೋಡ್ತಾ ಇದ್ದೀರಾ Saraljivi g nayak YouTube channel. ಸ್ನೇಹಿತರೆ, ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಅಭಿನಯದ ಚಿತ್ರ ಶ್ರೀರಾಮಚಂದ್ರ. ಈ ಚಿತ್ರದ ಹಾಡು ನಿಮಗಾಗಿ ಕೇಳಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಅಯ್ಯೋ ರಾಮ, ಇಲ್ಲೇ ನೋಡ್ತಾ ಇದ್ದೀಯಾ? ನೋಡ್ತಾ ಇಲ್ಲ, ಕಣ್ಮುಚ್ಕೊಂಡು ಕೇಳ್ತಾ ಇದ್ದೀನಿ. ಹಾಡು ಅಂದರೆ ನಾನು ಹಾಡ್ತೀನಿ. ಆಹಾ ಹಾಡ್ತೀಯಾ? ಆಹಾ ನೋಡ್ತೀಯಾ? ಗಗನದಲ್ಲಿ ಮಳೆಯ ದಿನ ಗುಡುಗಿನ ತನನ, ಆ ತನನ ದಿನ ಧರಣಿಯಲಿ ಹಸುರಿನ ಜನನ. ಗಗನ ದಿನ ಗುಡುಗು ದಿನ ಮಳೆ ಮಳೆ ಜನನ, ಆ ಜನನ ದಿನ ಧರಣಿತನ ಹಸುರಿನ ಜನನ. ಮಲೆನಾಡಿನ ಮಳೆ ಹಾಡಿನ ಪಿಸುಮಾತಿನ ಹೊಸತನ ಸವಿದೆನ. ಗಗನದಲ್ಲಿ ಮಳೆಯ ದಿನ ಗುಡುಗಿನ ತನನ, ಆ ತನನ ದಿನ ಧರಣಿಯಲಿ ಹಸುರಿನ ಜನನ. ಮಲೆನಾಡಿನ ಮಲೆನಾಡಿನ ಮಳೆ ಹಾಡಿನ ಮಳೆ ಹಾಡಿನ ಪಿಸುಮಾತಿನ ಪಿಸುಮಾತಿನ ಹೊಸತನ ಹೊಸತನ ಸವಿದೆನ ಸವಿದೆನ. ಘಮ ಘಮ ಸುಮ ಘಮ ಘಮ ಸುಮನಾಮದಲ್ಲಿ ಮಿಣಿ ಮಿಣಿ ಹಿಮನಾಮಣಿ, ಮಿಣಿಮಣಿ ಚಿಣಿಮಣಿ ಮಣಿ ಘಮ ಘಾಮದಲ್ಲಿ ಸುಮ ಸುಮ ಗಮನ ಘಮ. ಹನಿಯಿಂದ ಸುಮವಾಗಿ ಸುಮದ ಮೇಲೆ ಹಣಿಮಣಿ, ದಿನ ಹರಳಿ ಹರಳಿ ಮರಳಿ ಮರಳಿ ಹರಳುವ ವನಸಂತಾನ ಗಾಯನ. ಗಗನದಲ್ಲಿ ಮಳೆಯ ದಿನ ಗುಡುಗಿನ ತನನ, ಆ ತನನ ದಿನ ಧರಣಿಯಲಿ ಹಸುರಿನ ಜನನ. ಗಗನ ದಿನ ಗುಡುಗು ದಿನ ಮಳೆ ಮಳೆ ಜನನ, ಆ ಜನನ ದಿನ ಧರಣಿತನ ಹಸುರಿನ ಜನನ. ಮಲೆನಾಡಿನ ಮಳೆ ಹಾಡಿನ ಪಿಸುಮಾತಿನ ಹೊಸತನ ಸವಿದೆನ.
ಎಲೆ ಎಲೆ ಚಿಗುರುವ ಕಲೆ ಮರ ಮಾಳಿಗೇಲಿ ತಲೆ ಸೂರಾಗ ಎಲೆಗಳೇ ಗಿಳಿಗಳಿಗೆ ನೆರಳಾಗಿ ನೆರಳಿಗೆ ಅಲೆಯುವ ಇಳೆ ದಿನ ಚಿಗುರಿ ಉದುರಿ ಚದುರಿ ಮುದುರಿ ಚಿಗುರುವ ಎಲೆ ಹೂ ಹನಿಯೇ ಜೀವನ. Gaganadli MaleyaDina ಗುಡುಗಿನ ತನನ, ಆ ತನನ ದಿನ ಧರಣಿಯಲಿ ಹಸುರಿನ ಜನನ. ಮಲೆನಾಡಿನ ಮಲೆನಾಡಿನ ಮಳೆಹಾಡಿನ ಮಳೆಹಾಡಿನ ಪಿಸುಮಾತಿನ ಪಿಸುಮಾತಿನ ಹೊಸತನ ಹೊಸತನ ಸವಿದೆನಾ ಸವಿದೆನಾ.